ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ನಿನ್ನೆ ಐದನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಸಾರಿಗೆ ನೌಕರರ ಸಂಘಟನೆಗಳ ಜೊತೆ ಸಭೆ ಇತ್ತು. ಕಾರಣಾಂತರದಿಂದ ರದ್ದಾಗಿದೆ ಅಂತೇಳಿ ಕೆಲವೊಂದು ನೌಕರಿಗೆ ಗೊತ್ತಾಗಿದೆ, ಕೆಲವೊಂದು ನೌಕರಗಳಿಗೆ ಗೊತ್ತಾಗಿಲ್ಲ. ಅದು ಏನಕ್ಕಪ್ಪ ರದ್ದಾಗಿದೆ ಅನ್ನುವಂಥ ವಿಚಾರಕ್ಕೆ ಹೋದರೆ ನೋಡಿ, ನಿನ್ನೆ ನೂರ ಹದಿನೆಂಟನೇ ಜನ್ಮದಿನೋತ್ಸವ, ಡಾಕ್ಟರ್ ಬಾಬು ಜಗಜೀವನ ರಾಮ್ ರವರ ಜನ್ಮದಿನೋತ್ಸವ ಇತ್ತು. ಅದು ಹತ್ತು ಮುಕ್ಕಾಲ್ಗೆ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಇತ್ತು. ಈ ವಿಚಾರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಡೈರಿನಲ್ಲಿ ಅಂದರೆ ಒಂದು ವಾರ ಅಥವಾ ಹತ್ತು ದಿನಗಳ ಮುಂಚೆನೇ ಗೊತ್ತಿರುತ್ತೆ ಕಾರ್ಯಕ್ರಮ ಇದೆ ಎನ್ನುವಂಥ ವಿಚಾರ. ಆದರೆ ಅದೇ ದಿನ ಹನ್ನೊಂದು ಗಂಟೆಗೊಂದು, ಹನ್ನೊಂದುವರೆಗೆ ಒಂದು ಅಂತೇಳಿ ಸಭೆ ನಿರ್ಣಯ ಆಗಿತ್ತು. ಇದು ಯಾವ ಲೆಕ್ಕಾಚಾರದಲ್ಲಿ ಮಾಡಿದ್ರು ಅನ್ನೋದು ನಮಗೆ ಗೊತ್ತಿಲ್ಲ ಅನ್ನುವಂಥ ವಿಚಾರ ನೌಕರಿಗೆ ತಿಳಿಸ್ತಾ ಇರುವಂಥದ್ದು. ಏನಂತಂತಂದರೆ, ಏಪ್ರಿಲ್ ಒಂದು ಸನ್ಮಾನ್ಯ ಎಮ್ ಡಿ ಅವರು, ವ್ಯವಸ್ಥಾಪಕ ನಿರ್ದೇಶಕರು ಎಲ್ಲ ಸಂಘಟನೆಗಳಿಗೆ ಲೆಟ್ರ್ ಕೊಡ್ತಾರೆ ಐದನೇ ತಾರೀಕು ಸಭೆ ಇರುವಂಥ ವಿಚಾರನ. ಆದರೆ ಎಂಟು ದಿನದಿಂದ ಹತ್ತು ದಿನ ಮುಂಚಿತ ಕಾರ್ಯಕ್ರಮ ಅಂತ ಗೊತ್ತಿದ್ದು ಕೂಡ ಇವರು ನಮಗೆ ಸಂಘಟನೆಗಳಿಗೆ ಸಭೆ ಕರೀತಾರೆ ಅನ್ನುವಂಥ ವಿಚಾರ ನೋಡಿದ್ರೆ ಇದೆಷ್ಟು ಸರಿ? ಅಂದರೆ ಇವರು ಸಭೆ ಮಾಡಬೇಕಾ ಬೇಡವಾ ಅನ್ನುವಂಥ ವಿಚಾರ ಅಲ್ಲ, ಇಲ್ಲಿ ಏಪ್ರಿಲ್ ಫೂಲ್ ಮಾಡೋಕ್ಕೆ ನೌಕರನ್ನ. ಯಾಕೆಂದರೆ ಇವತ್ತು ಸಾರಿಗೆ ನೌಕರು ಬಕಪಕ್ಷಿಗಳ ಥರ ಕಾಯ್ತಾ ಇದ್ರು, ಏನೋ ಐದನೇ ತಾರೀಕು ಒಳ್ಳೇದಾಗುತ್ತಪ್ಪ, ಏನೋ ಒಂದು ನಮಗೆ ಅನ್ಯಾಯ ಅನ್ಯಾಯ ಆಗಿರುವಂಥದ್ದು ಸರಿ ಆಗ್ಬೋದೇನೋ ಅನ್ನುವಂಥದ್ದು ಕಾಯ್ತಾ ಇದ್ರು. ಆ ಕಾಯ್ತಾ ಇರೋ ವಿಚಾರ ಯಾಕಪ್ಪ ಇವತ್ತು ಈ ಮಟ್ಟಕ್ಕೆ ಸರ್ಕಾರಗಳು ಈ ಹಿಂದೆ ಡಿಸೆಂಬರ್ ಮೂವತ್ತೊಂದು ಕರೆ ಕೊಟ್ಟಾಗ ಸಂಕ್ರಾಂತಿಗೆ ಸಭೆ ಕರಿತೀವಿ ಅಂದರು. ಅದಾಯಿತು, ಶಿವರಾತ್ರಿ ಆಯಿತು, ಶಿವರಾತ್ರಿ ಆದಮೇಲೆ ಉಗಾದಿ ಆಯಿತು, ರಂಜಾನ್ ಆಯಿತು. ಈಗ ಏಪ್ರಿಲ್ ಐದಕ್ಕೆ ಸಭೆ ಅಂತೇಳಿ ನಿಗದಿ ಮಾಡಿ ಈಗ ಏಕಾಏಕಿ ಸಭೆ ರದ್ದು ಮಾಡಿದ್ದಾರೆ ಅಂದರೆ ಇದೆಷ್ಟು ಸರಿ? ಅದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದರೆ ನಮ್ಮ ಸಂಘಟನೆಗಳಲ್ಲಿ ಒಂದು ಒಮ್ಮತ ಇಲ್ಲ, ಒಗ್ಗಟ್ಟಿಲ್ಲ ಅನ್ನುವಂಥ ವಿಚಾರಕ್ಕೇ ಇದು ಈ ರೀತಿ ಸ ಇದು ಸಭೆ ಇದ್ದದನ್ನು ರದ್ದು ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇರುವಂಥ ವಿಚಾರ. ಅವರು ಜಂಟಿಯಾಗಿ ಎಲ್ಲ ಸಂಘಟನೆಗಳು ಒಗ್ಗೂಡಿ ಹೋಗಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ನೋಡಿ, ನಾನು ಈ ಸಂಘಟನೆಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ನೌಕರ ಪರವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಈಗಲೂ ಎಲ್ಲರೂ ಒಗ್ಗೂಡಿ ಒಂದು ನೋಟಿಫಿಕೇಶನ್ ಮಾಡಿ ಸರ್ಕಾರದ ಮುಂದೆ ಆಡಳಿತ ಮಂಡಳಿಗೆ ಒಂದು ನೋಟಿಸ್ ಕೊಡಿ. ನೀವು ಇಂಥ ದಿನದೊಳಗಡೆ ಕರಿಬೇಕು, ನಮ್ಮ ಜೊತೆ ಮಾತುಕತೆ ಮಾಡಬೇಕು, ಚರ್ಚೆ ಮಾಡಬೇಕು. ಚರ್ಚೆ ಮಾಡಲಿಲ್ಲ ಅಂತ ಅಂತಂದರೆ ನಾವು ಇಂಥ ದಿನದಲ್ಲಿ ಅನಿವಾರ್ಯ ಕಾರಣ ಬೀದಿಗಿಳಿಬೇಕಾಗುತ್ತೆ, ಹೋರಾಟ ಮಾಡಬೇಕಾಗುತ್ತೆ ಅನ್ನುವಂಥ ವಿಚಾರನ ಸರ್ಕಾರದ ಮುಂದೆ, ಆಡಳಿತ ಮಂಡಳಿ ಮುಂದೆ ನೀವು ಮಂಡಿಸಿ. ಈಗಲೂ ಯಾಕಾಗಲ್ಲ? ಅಲ್ಲ ರೀ, ನಿಮ್ಮ ಎರಡು ಬಣಗಳಿಂದ ನಿಮ್ಮ ಪ್ರತಿಷ್ಠೆಗಳಿಂದ, ನಿಮ್ಮ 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 ಪ್ರತಿಷ್ಠೆ ಇದ್ರೆ, ನಿಮ್ಮ ಒಣೆ ಒಣೆ ಪ್ರತಿಷ್ಠೆ ಇದ್ರೆ ನಿಮ್ಮ ಆಫೀಸಲ್ಲಿ, ನಿಮ್ಮ ಮನೇಲಿ ಇಟ್ಕೊಳ್ಳಿ. ಇದು ಒಂದು ಲಕ್ಷ ಚಿಲ್ಲರೆ ನೌಕರರ ಜೀವನದ ಪ್ರಶ್ನೆ, ಅವರ ಕುಟುಂಬಗಳಿದ್ದಾವೆ. ಆ ಆ ವಿಚಾರಕ್ಕಾದರೂ ತಾವು ಒಗ್ಗೂಡಿ ನೌಕರಿಗೆ ನ್ಯಾಯ ಕೊಡಿಸುವಂಥದ್ದನ್ನ ಮಾಡಿ ಸ್ವಾಮಿ. ಅದನ್ನ ಬಿಟ್ಟು ನೀವು ನಿಮ್ಮ ನಿಮ್ಮ ವೈಯಕ್ತಿಕ ಪ್ರತಿಷ್ಠೆ ಇದ್ರೆ ನಿಮ್ಮ ಕಾರ್ಯಕ್ರಮಗಳಿಗೆ ಅವ್ರು ಬರೋದು ಬೇಡ, ಅವ್ರ ಕಾರ್ಯಕ್ರಮಗಳು ಸ್ವಂತ ಕಾರ್ಯಕ್ರಮಗಳಿದ್ರೆ ನೀವು ಬರೋದು ಬೇಡ. ಆದರೆ ನೌಕರರ ಹಿತ ನೋಡಿ, ಸಂಘಟನೆ ಕಟ್ಟಿರೋದು ನೌಕರ ಹಿತಕ್ಕಾಗಿ. ಆದ್ರಿಂದ ನೌಕರಿಗಾಗಿ ನೀವು ಒಗ್ಗೂಡಿ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಯಾಕೆಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀತಿ ಸಂಹಿತೆ ಜಾರಿ ಆಗ್ತದೆ. ಬಿ ಬಿ ಎಂ ಪಿ ಚುನಾವಣೆ ಇರ್ಬೋದು, ಜೆಡ್ ಪಿ ಜೆ ಚುನಾವಣೆ ಇರ್ಬೋದು, ಟಿ ಪಿ ಚುನಾವಣೆ ಇರ್ಬೋದು, ಹೀಗೆ ಸಾಲು ಸಾಲು ಚುನಾವಣೆಗಳು ಬರ್ತವೆ. ಎರಡು ಸಾವಿರದ ಇಪ್ಪತ್ತೊಂದನ್ನ ಇಪ್ಪತ್ತೈದನ್ನೇ ಈ ಸಲ ಸರ್ಕಾರ ಕಳ್ಕೊಂಡು ಮುಂದೆ ನೋಡ್ಕೊಳ್ಳೋ ಅನ್ನುವಂಥ ವಿಚಾರದಲ್ಲಿ ಸರ್ಕಾರಗಳಿದೆ. ಅದರಿಂದ ಈಗಲೂ ಕಾಲ ಮಿಂಚಿಲ್ಲ. ಒಗ್ಗೂಡಿ ಸರ್ಕಾರಕ್ಕೆ ನೀವೆಲ್ಲ ಸೇರಿ ಒಂದು ಜಂಟಿಯಾಗಿ ಮನವಿ ಕೊಟ್ಟರೆ ಖಂಡಿತ ರಾತ್ರೋರಾತ್ರಿ ಕರೀತಾರೆ ರೀ. ಈಗೇನು ಕ್ಯಾನ್ಸಲ್ ಮಾಡಿದ್ರು ಅದನ್ನ ಕ್ಯಾನ್ಸಲ್ಲೇ ಮಾಡಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥ ವಿಚಾರನ ಇಟ್ಕೊಂಡು ಅವರು ಈ ರೀತಿ ಆಟ ಆಡ್ತಾ ಇದ್ದಾರೆ. ನೌಕರರು ಕೂಡ ಎಲ್ಲ ಏನಪ್ಪಾ ಅಂತ ಹೇಳಿದ್ರೆ, ನೀವು ಒಗ್ಗಟ್ಟಿನಿಂದ ಹೋಗಿ ಯಾಕಾಗಲ್ಲ ಅನ್ನುವಂಥದ್ದು ನೌಕರಿಗೆ ಗೊತ್ತಿದೆ, ಸಂಘಟನೆಗಳಾಗಿ ನಿಮಗೆ ಗೊತ್ತಿಲ್ವಾ? ಇದಕ್ಕೆ ಮುಖ್ಯವಾಗಿ ನೇರ ಕಾರಣ ಎರಡು ಬಣಗಳು. ಅದರಲ್ಲಿ ಮಾನ್ಯ ಅನಂತ್ ಸುಬ್ರಾವ್ ಇರ್ಬೋದು ಒಂದು ಬಣ, ಇನ್ನೊಂದು ಬಣ ಕೂಟದ ಅಧ್ಯಕ್ಷ ಚಂದ್ರ ಅವರು ಇರ್ಬೋದು. ಇವ್ರಿವರ ಕಿತ್ತಾಡ್ತಲ್ಲಿ ಅದೇನು ಹೇಳ್ತಾರಲ್ಲ, ಗಂಡ ಹೆಂಡತಿ ಜಗಳ ಕೂ ಜಗಳದಲ್ಲಿ ಕೂಸು ಬಡವಾಯ್ತು ಅಂತೇಳಿ, ಆ ರೀತಿ ನೌಕರರು ಬಡಪಾಯಿ ಆಗ್ತಾ ಇದ್ದಾರೆ. ನೌಕರಿಗೆ ಜೀವನ ಮಾಡೋಕ್ಕಾಗ್ತಾ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಬೆಲೆ ಗಗನಕ್ಕೆ ಹೋಗ್ತಾ ಇದ್ದಾವೆ. ಆದ್ರಿಂದ ಈಗಲೂ ಕಾಲ ಮಿಂಚಿಲ್ಲ. ಸಾರಿಗೆ ಸಂಘಟನೆಗಳಿಗೆ ನನ್ನ ಒಂದು ನಾಲ್ಕು ನಿಗಮದ ನೌಕರ ಪರವಾಗಿ ನನ್ನ ಒಂದು ಕಳಕಳಿಯ ಮನವಿ. ನನಗೂ ಕೂಡ ಕೆಲವೊಂದು ಸಂಘಟನೆಗಳ ಮೇಲೆ ವೈಮನಸ್ಸುಗಳಿವೆ, ಆದರೆ ಅದನ್ನು ಬಿಟ್ಟು ನಾ ಎಲ್ಲ ಸಂಘಟನೆ ಪದಾಧಿಕಾರಿಗಳಿಗೂ ಕೂಡ ನಾನು ಮಾತಾಡಿದ್ದೀನಿ. ಒಂದು ಕಡೆ ಸೇರಿಸ್ಬೇಕು, ನೌಕರಿಗೊಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ವಿಚಾರದಲ್ಲಿ ಎಲ್ಲ ಸಂಘಟನೆ ಪದಾಧಿಕಾರಿಗಳಿಗೂ ಜೊತೆ ನಾನು ಮಾತಾಡಿದ್ದೀನಿ. ಯಾಕೆ ಅಂದರೆ ನೌಕರ ಹಿತಕ್ಕಾಗಿ. ವೈಮನಸ್ಸಿದ್ರೆ ಮನೇಲಿ ಇಟ್ಕೋಬೇಕು ಅನ್ನೋ ವಿಚಾರ ಮಾಡ್ಕೊಂಡು ನಾನು ಎಲ್ಲ ಜೊತೆ ಮಾತಾಡಿದ್ದೀನಿ. ಅದೇ ರೀತಿ ನೀವು ಕೂಡ ನೌಕರ ಹಿತದೃಷ್ಟಿಯಿಂದ ನೌಕರು ಕಾಯ್ತಾ ಇದ್ದಾರೆ, ಬಕ್ಸಪ್ಪ ಸಿಗ್ತಾರ ಏನೋ ಈಗ ಆಗೋಗ್ಬೋದು, ಮುಂದೆ ಆಗ್ಬಿಡ್ಬೋದು ಅಂತೇಳಿ ಅದನ್ನು ಹುಸಿ ಮಾಡಬೇಡಿ. ಈಗಲೂ ನಾನು ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕಾಲ ಮಿಂಚಿಲ್ಲ. ದಯಮಾಡಿ ನೀವೆಲ್ಲ ಒಗ್ಗೂಡಿ ಸರ್ಕಾರದ ಮುಂದೆ, ಆಡಳಿತ ಮಂಡಳಿ ಮುಂದೆ ಒಂದು ಮನವಿ ಕೊಡಿ. ಇಂಥ ದಿನದೊಳಗಡೆ ನಮ್ಮನ್ನು ಕರಿಬೇಕು, ಕರೆದು ಮಾತುಕತೆ ಮಾಡಿ ಶುರು ಮಾಡಬೇಕು. ಇಲ್ಲ ಅಂದರೆ ನಾವು ಇಂಥ ದಿನದಲ್ಲಿ ನಾವು ಅನಿವಾರ್ಯ ಕಾರಣ ಬೀದಿಗಿಳಿತೀವಿ, ಹೋರಾಟ ಮಾಡ್ತೀವಿ ಅಂತೇಳಿ ನೀವು ನೋಟಿಸ್ ಕೊಡಿ ಎಲ್ಲ ಸೇರಿ. ಯಾಕೆ ಕರೆಯಲ್ಲ, ಯಾಕೆ ಮಾತುಕತೆ ಆಗಲ್ಲ ನೋಡೋಣ. ನೋಡಿ, ಸುಮ್ಮನೆ ಕಾಲಹರಣ ಮಾಡಬೇಡಿ. ಎರಡು ಸಾವಿರದ ಇಪ್ಪತ್ತೈದನ್ನ ಕಳೀಲ್ಬೇಕು ಅಂತೇಳಿ ಸರ್ಕಾರ ಆಡಳಿತ ಮಂಡಳಿ ಕಾಯ್ತಾ ಇದೆ. ಅದಕ್ಕೆ ನೀವು ಆಸ್ಪದ ಕೊಡಬೇಡಿ. ನೌಕರ ಹಿತದೃಷ್ಟಿ ನೋಡಿ, ನೌಕರನ್ನ ಕುಟುಂಬ ನೋಡಿ, ಇದನ್ನ ನೋಡಿ. ಯಾಕೆಂದ್ರೆ ಇದನ್ನ ನೀವು ಮಾಡಿದ್ರೆ ನೌಕರರು ನಿಮ್ಮ ನಿಮ್ಮ ಫೋಟೋಗಳು ಇಟ್ಕೊಂಡು ಮನೇಲಿ ಪೂಜೆ ಮಾಡ್ತಾರೆ, ಅದನ್ನ ಅರ್ಥ ಮಾಡ್ಕೋಬೇಕು. ಅದರಿಂದ ನಿಮ್ಮಲ್ಲಿ ನಾನು ಮನವಿ ಮಾಡಿ ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದಿಷ್ಟೇ, ಅವ್ರು ಯಾವಾಗ ಕರೀತಾರೋ ಏನೋ ಗೊತ್ತಿಲ್ಲ, ಮುಂದೆ ನೀತಿ ಸಂಹಿತೆಗಳು ಬರುವಂಥ ಕಾ ಸಮಯಗಳು ಬರ್ತಾ ಇದ್ದಾವೆ, ಅದಕ್ಕೆ ನೀವು ಆಸ್ಪದ ಕೊಡಬೇಡಿ. ದಯಮಾಡಿ ನೀವೀಗ ಈಗ ಹದಿನೈದು ದಿನ ಇಪ್ಪತ್ತಿನ ಒಳಗಡೆನೆ ಏನೋ ನಮ್ಗೆ ಆಗಬೇಕು ಆಗಿರುವಂಥ ವಿಚಾರ ಆಗೋಗ್ಬೇಕು ಈ ತಿಂಗಳು ಒಳಗಡೆನೆ. ದಯಮಾಡಿ ಅದಕ್ಕೆ ನೀವೇನು ಮಾಡಬೇಕು ಅದನ್ನು ನೀವು ನೌಕರಿಗೆ ಹಿತದಿಂದ ನೀವು ಮನವಿ ಕೊಟ್ಟು ಮಾತುಕತೆ ಆರಂಭಿಸಿ, ಇಲ್ಲ ಅಂದರೆ ಹೋರಾಟಕ್ಕೆ ಇಳಿತೀವಿ ಅಂತೇಳಿ ಸರ್ಕಾರಕ್ಕೆ ಮತ್ತು ಆಡಳಿತ ಮಂಡಳಿಗೆ ಎಚ್ಚರಿಕೆ ಕೊಟ್ಟು ನೀವು ಮಾಡಿದ್ರೆ ಖಂಡಿತ ನಮ್ಮ ಸಮಸ್ಯೆ ಬಗೆಹರಿತದೆ. ಇಲ್ಲ ಅಂದರೆ ಇದೇ ರೀತಿ ಸರ್ಕಾರ ಮತ್ತು ಆಡಳಿತ ಮಂಡಳಿ ನಮ್ಮ ನೌಕರನ್ನ ಆಟ ಆಡಿಸ್ತಾ ಇರ್ತಾರೆ. ನಿಮ್ಮನ್ನು ನಿಮ್ಗೊಂಥರ ಹೇಳ್ತಾರೆ, ಅವ್ರಿಗೊಂಥರ ಹೇಳ್ತಾರೆ, ಎರಡು ಬಣಗಳಿಗೂ. ಅದರಿಂದ ನೀವು ಅದಕ್ಕೆ ಆಸ್ಪದ ಕೊಡಬೇಡಿ. ನೌಕರ ಹಿತ ದೃಷ್ಟಿಯಿಂದ ನೀವು ಒಂದಾಗಿ ಒಂದು ಮೆಮೊರಂಡಮ್ ಕೊಟ್ಟು ಮಾತುಕತೆ ಆರಂಭಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.